ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ನಾನು dr chikkanna guruji. ಈ ದಿನ ನಮ್ಮ ಮನೆಗಳಲ್ಲಿ ಇರ್ತಕ್ಕಂತಹ ಹಳೆಯ ವಿಗ್ರಹವನ್ನ ಏನು ಮಾಡಬೇಕು ಅನ್ನೋ ವಿಚಾರವನ್ನ ನಾನು ತಗೊಂಡು ಬಂದಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ಈ 6 ವಿವಿಧ ಸಂಗತಿಗಳ ಬಗ್ಗೆ ನಾನು ವಿಚಾರವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಹಳೆಯ ಪ್ರತಿಷ್ಠಾಪಿತ ವಿಗ್ರಹವನ್ನ ಏನ್ ಮಾಡಬೇಕು, ಹಳೆಯ ಸಾಲಿಗ್ರಾಮಗಳನ್ನ ಏನ್ ಮಾಡಬೇಕು, ಹಳೆಯ ರತ್ನದಿಂದ ಅಂದ್ರೆ ಕ್ರಿಸ್ಟಲ್ಸ್ ಇಂದ ತಯಾರಾದಂಥ ವಿಗ್ರಹಗಳನ್ನ ಏನ್ ಮಾಡಬೇಕು, ಹಳೆಯ ಬೆಳ್ಳಿ ಅಥವಾ ಪಾದರಸದ ವಿಗ್ರಹಗಳನ್ನ ಏನ್ ಮಾಡಬೇಕು, ಹಳೆಯ ಪಂಚಲೋಹ, ಹಿತ್ತಾಳಿ, ತಾಮ್ರದ ವಿಗ್ರಹಗಳನ್ನ ಏನ್ ಮಾಡಬೇಕು, ಅಥವಾ ಇತರೆ ಧಾತುಗಳಿಂದ ತಯಾರಾದ ವಿಗ್ರಹವನ್ನ ಏನು ಮಾಡಬೇಕು ಅನ್ನೋ ವಿಚಾರವನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಯಾರಿಗೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಯಾವುದೇ ಒಂದು ಪರ್ಟಿಕ್ಯುಲರ್ ಪಾಯಿಂಟ್ ನಿಮಗೆ ವಿಚಾರ ಸಾಕು ಅಂದ್ರೆ ಈ ವಿಡಿಯೋನ ಸ್ವಲ್ಪ ಡ್ರ್ಯಾಗ್ ಮಾಡಿ ಆ ಒಂದು ವಿಚಾರ ಕಾಣಿಸಿದಾಗ ಅಲ್ಲಿ ವಿಚಾರವನ್ನ ನೀವು ಕೇಳಬಹುದು. ಇಲ್ಲ ಸಂಪೂರ್ಣ ಮಾಹಿತಿ ಬೇಕು ಅಂದ್ರೆ ಪೂರ್ತಿ ವಿಡಿಯೋವನ್ನ ತಾವು ವೀಕ್ಷಿಸಬಹುದು. ಇನ್ನು ನಮ್ಮ ಚಾನೆಲ್ಗೆ ಯಾರೆಲ್ಲ ಹೊಸಬ್ರಿದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಅಥವಾ ಲೈಕ್ ಅನ್ನ ಕೊಡಿ, ಇತರರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈಗ ನಮ್ಮ ಮೂಲ ವಿಚಾರಕ್ಕೆ ನಾವು ಬರೋಣ. ಮೊದಲನೇದಾಗಿ ಹಳೆಯ ಪ್ರತಿಷ್ಠಾಪಿತ ವಿಗ್ರಹ. ನೋಡಿ ಸ್ನೇಹಿತರೆ, ಬಂಧುಗಳೇ, ಮನೆಗಳಲ್ಲಿ ಕೆಲವರು ಮನೆಗಳು, ಇದು ಎಲ್ಲಾರ ಮನೆಗಳಲ್ಲೂ ಇರುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ. 1 ಲಕ್ಷದಲ್ಲಿ ಒಂದು ಮನೆಯಲ್ಲಿ ಇದು ಈ ತರ ಪ್ರತಿಷ್ಠಾಪಿತ ವಿಗ್ರಹ ಇರತಕ್ಕಂತಹದ್ದು ವಿಚಾರ ಇದೆ. ಅಂದ್ರೆ ಹಿಂದಿನ ಕಾಲದಿಂದನೂ ಅವರ ಮನೆಗಳಲ್ಲಿ ಯಾವುದೋ ಒಂದು ದೇವರ ಒಂದು ಕಲ್ಲಿನ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಿಕೊಂಡು ಅದಕ್ಕೆ ಒಂದು ಗುಡಿ ಕಟ್ಟಿ ಮನೆಯಲ್ಲೇ ಅದನ್ನ ಪೂಜೆ ಮಾಡಿಕೊಂಡು ಬರ್ತಾ ಇರ್ತಾರೆ. ಇಂಥ ವಿಗ್ರಹಗಳನ್ನ ತಾವೇ ವಿಸರ್ಜನೆ ಮಾಡೋದು ಸರಿಯಲ್ಲ. ಯಾವುದಾದ್ರೂ ದೇವಸ್ಥಾನದ ಪುರೋಹಿತರನ್ನ ಕರೆದು ಅವರ ಮುಖೇನ ಇದನ್ನ ಕಳಾಕರ್ಷಣೆ ಅಂತ ಕರಿತೀವಿ. ಒಂದು ಕಳಶಕ್ಕೆ ಆ ವಿಗ್ರಹದಲ್ಲಿ ಇರ್ತಕ್ಕಂಥ ಶಕ್ತಿಯನ್ನ ಅದಕ್ಕೆ ವರ್ಗಾಯಿಸೋದನ್ನ ನಾವು ಕಳಾಕರ್ಷಣೆ ಅಂತ ಕರಿತೀವಿ. ಆ ಕಳಾಕರ್ಷಣೆಯನ್ನ ಮಾಡಿಸಿ ನಂತರ ಆ ವಿಗ್ರಹವನ್ನ ಅದು ಸ್ಥಾಪನೆ ಆಗಿರ್ತಕ್ಕಂಥದ್ದನ್ನ ಅದನ್ನ ಕದಲಿಸಿ ನಂತರ ಅದನ್ನ ಯಾವುದಾದ್ರೂ ದೇವಸ್ಥಾನಕ್ಕೆ ಅಥವಾ ಈ ಹಳೆಯ ವಸ್ತು ಸಂಗ್ರಹಾಲಯದ ಕೇಂದ್ರಗಳಿಗೆ ಕೊಡಬಹುದು, ಅಥವಾ ಯಾವುದಾದ್ರೂ ಹರಿತಕ್ಕಂತಹ ಪುಣ್ಯ ನದಿಗಳಲ್ಲಿ ಬಿಡತಕ್ಕಂಥದ್ದು. ಪುಣ್ಯ ನದಿಗಳಲ್ಲಿ ದೊಡ್ಡ ದೊಡ್ಡ ವಿಗ್ರಹಗಳನ್ನ ಬಿಡೋದು ಸೂಕ್ತ ಅಲ್ಲ, ಆದ್ರೂ ಆಳವಾಗಿರ್ತಕ್ಕಂಥ ನದಿಗಳಲ್ಲಿ ಅದನ್ನ ಬಿಡ್ತಕ್ಕಂಥದ್ದು ಒಳ್ಳೇದು. ಯಾಕೆಂದ್ರೆ ಕೆಲವು ನದಿಗಳಲ್ಲಿ ನಾವು ಹೋದ್ರೆ ಬರೀ ಮೊಣಕಾಲು ಅಥವಾ ಸೊಂಟದವರೆಗೂ ಮಾತ್ರ ನೀರಿರುತ್ತೆ. ಅಂಥ ಜಾಗದಲ್ಲಿ ಸುಮಾರು ಜನ ನಡೆದಾಡೋದ್ರಿಂದ ಆ ವಿಗ್ರಹ ತುಳಿಯುವಂತ ಸಾಧ್ಯತೆ ಇರನು ಅನ್ನುವ ಕಾರಣಕ್ಕೆ ಅದನ್ನ ಅಂಥ ಜಾಗಗಳಲ್ಲಿ ಯಾವುದೇ ವಿಗ್ರಹಗಳನ್ನ ಬಿಡಬಾರದು. ತುಂಬಾ ಆಳವಾದಂತಹ ಜಾಗದಲ್ಲಿ ಸಾಮಾನ್ಯವಾಗಿ ಏನ್ ಮಾಡ್ತಾರೆ ಅಂದ್ರೆ ಬೋಟುಗಳಲ್ಲಿ ಅದನ್ನ ವಿಗ್ರಹಗಳನ್ನ ಇಟ್ಕೊಂಡೋಗಿ ಆ ನದಿಯ ಒಂದು ಮಧ್ಯಭಾಗಕ್ಕೆ ಹೋಗಿ ಅಲ್ಲಿ ಬಿಡ್ತಕ್ಕಂಥದ್ದು. ಅಲ್ಲಿ ತುಂಬಾ ಆಳಕ್ಕೆ ಹೋಗಿ ಅದು ನದಿಯ ತಳದಲ್ಲಿ ಅದು ಮುಟ್ಟತ್ತೆ. ಅಷ್ಟು ಡೀಪ್ ಆಗಿರುವಂತ ಜಾಗದಲ್ಲಿ ಯಾರು ತುಳಿಯೋಕ್ಕಾಗೋದಿಲ್ಲ ಅನ್ನುವಂತಹ ಒಂದು ವಿಚಾರ ಇದೆ. ಗೊತ್ತಾಯ್ತಲ್ಲ ಸ್ನೇಹಿತರೆ? ಪ್ರತಿಷ್ಠಾಪಿತ ವಿಗ್ರಹಗಳಿದ್ರೆ ತಾವೇ ಕದಲ್ಸ್ಬಾರ್ದು, ಮತ್ತೆ ತಾವೇ ವಿಸರ್ಜನೆ ಮಾಡಕ್ಕೆ ಹೋಗ್ಬಾರ್ದು. ಅದರದೇ ಆದಂತ ಒಂದು ವಿಧಿವಿಧಾನಗಳ ಇರತ್ತೆ. ಅದನ್ನ ಅರ್ಚಕರನ್ನ ಅಥವಾ ಪುರೋಹಿತರನ್ನ ಕರೆಸಿ ಆ ಕಳಾಕರ್ಷಣೆಯನ್ನ ಮಾಡಿಸಿ ಮತ್ತೆ ಅದನ್ನ ವಿಗ್ರಹವನ್ನ ನೀವು ಬೇರೆ ಕಡೆ ಬಿಡ್ತಕ್ಕಂಥದ್ದು. ಕಳಾಕರ್ಷಣೆ ಮಾಡಿರುವಂಥದ್ದು ಅದೊಂದು ಕಳಶಕ್ಕೆ ಸ್ಥಾಪನೆ ಮಾಡಿ ಕೊಟ್ಟಿರ್ತಾರೆ. ಅದನ್ನ ನಿಮ್ಮ ದೇವರ ಮನೆಯಲ್ಲಿ ಅದನ್ನ ಇಟ್ಕೊಂಡು ಪೂಜೆ ಮಾಡಬಹುದು. ಗುರುಗಳೇ, ನಮ್ಮ ಮನೆಯಲ್ಲಿ ಕಳಶ ಪೂಜೆ ಆರಾಧನೆ ನಾವು ಮಾಡೋದಿಲ್ಲ, ಹಿಂದಿನ ಕಾಲದಿಂದಲೂ ಅಥವಾ ಅತ್ತೆ ಮಾವನ ಕಾಲದಿಂದಲೂ ನಾವು ಮಾಡ್ಕೊಂಡು ಬಂದಿಲ್ಲ, ಏನ್ ಮಾಡೋದು ಅಂತ ಹೇಳಿದ್ರೆ ಅವರು ಕಳಾಕರ್ಷಣೆ ಮಾಡಿ ಅದನ್ನ ಬೇಕಾದ್ರೆ ಅವರು ಅವರ ದೇವಸ್ಥಾನಕ್ಕೆ ತಗೊಂಡೋಗ್ತಾರೆ. ಅದನ್ನ ನೀವು ಮುಂಚಿತವಾಗಿ ಅವ್ರ ಹತ್ರ ನೀವು ಮಾತಾಡ್ಬೇಕಾಗತ್ತೆ. ಆ ಒಂದು ವಿಧಿವಿಧಾನ ಏನಿರತ್ತೆ, ಅವರು ಪುರೋಹಿತರು ಆ ಶಾಸ್ತ್ರದ ಪ್ರಕಾರ ಯಾವ ಒಂದು ರೀತಿ ಮಾಡಿದ್ರೆ ಒಳಿತು ಅಂತ ನಿಮಗೆ ತಿಳಿಸ್ತಾರೆ, ಆ ರೀತಿ ಮಾಡಿದ್ರೆ ಒಳ್ಳೇದು. ಯಾಕೆಂದ್ರೆ ಕೆಲವು ಪ್ರತಿಷ್ಠಾಪಿತ ವಿಗ್ರಹಗಳು ಆ ಮನೆಯಲ್ಲಿ ಒಂದು ಶಕ್ತಿ, ತುಂಬಾನೇ ಸಕಾರಾತ್ಮಕವಾದಂತ ಶಕ್ತಿಗಳು ಇದ್ದು ಆ ಕುಟುಂಬವನ್ನ ತಲತಲಾಂತರದಿಂದ ಕಾಪಾಡ್ಕೊಂಡು ಬರ್ತಾ ಇರತ್ತೆ. ಯಾರೋ ಹೇಳಿದ್ರು ಅಂತ ಅಂದ್ಬಿಟ್ಟು ಅದನ್ನ ನೀವು ವಿಗ್ರಹನ ನೀವು ಮುಟ್ಟಕ್ಕೆ ಏನಾದ್ರು ಹೋದ್ರೆ ಅಲ್ಲಿಂದ ಆಚೆಗೆ ನಿಮಗೆ ಆ ಒಂದು ಕಳಾಕರ್ಷಣೆ ಮಾಡಿಸಿ ಅದನ್ನ ವಿಸರ್ಜನೆ ಮಾಡಿಸಿ ಬಂದ ನಂತರ ನಿಮಗೆ ಕಷ್ಟಗಳು ಸ್ಟಾರ್ಟ್ ಆಗ್ತಕ್ಕಂಥದ್ದು ಇರುತ್ತೆ. ಆದ್ರಿಂದ ನುರಿತ ತಜ್ಞರಿಂದ ಅಥವಾ ಗುರುಗಳಿಂದ ಅದನ್ನ ನೀವು ಬಿಡಬಹುದಾ ಬಿಡಬಾರ್ದಾ ಅಂತ ಒಂದು ಪ್ರಶ್ನೆನ ಕೇಳಿ ಆಮೇಲೆ ಮುಂದುವರಿಯುವಂಥದ್ದು ಒಳ್ಳೇದು. ಇದ್ರಲ್ಲಿ ಮಾತ್ರ ಇದು ತುಂಬಾನೇ ಒಂದು ಪ್ರಿಕಾಷನ್ ತಗೋಬೇಕಾಗತ್ತೆ. ತಾವೆಲ್ಲರೂ ಆತ್ರ ಪಡಕ್ ಹೋಗ್ಬೇಡಿ. ಯಾವುದೇ ಪ್ರತಿಷ್ಠಾಪಿತ ವಿಗ್ರಹನ ಅದನ್ನ ವಿಸರ್ಜನೆ ಮಾಡ್ಬೇಕು ಅಂತ ದಿಢೀರಂತ ತೀರ್ಮಾನ ದಯವಿಟ್ಟು ಯಾರು ತಗೋಬೇಡ್ರಿ ಅಂತ ಹೇಳ್ತಾ ಈಗ ಮುಂದಿನ ವಿಚಾರಕ್ಕೆ ನಾವು ಹೋಗೋಣ. ಇನ್ನ ಮನೆಯಲ್ಲಿ ವಂಶ ಪಾರಂಪರ್ಯವಾಗಿ ಪೂಜೆಗಳು ಮಾಡಿಕೊಂಡು ಬಂದಿರತಕ್ಕಂತ ಸಾಲಿಗ್ರಾಮ ವಿಸರ್ಜನೆ ಮಾಡ್ಬೇಕು ಅಂದ್ರೆ ಇದು ತಾವೇ ಮಾಡಬಹುದು. ಇಲ್ಲಿಂದ ಆಚೆಗೆ ಬರ್ತಕ್ಕಂತ ಎಲ್ಲಾ ವಿಗ್ರಹಗಳನ್ನು ಈಗ ಯಾರು ಆ ಮನೆಯ ಯಜಮಾನರಿರ್ತಾರೆ, ಆ ಯಜಮಾನರು ಆಗ್ಲಿ ಅಥವಾ ಮನೆಗೆ ಸಂಬಂಧಪಟ್ಟಂತ ವ್ಯಕ್ತಿಗಳು ಯಾರು ಬೇಕಾದ್ರೂ ವಿಸರ್ಜನೆಯನ್ನ ಮಾಡಬಹುದು. ಪುರೋಹಿತರ ಅವಶ್ಯಕತೆ ಬರೋದಿಲ್ಲ.
ಸಾಲಿಗ್ರಾಮಗಳನ್ನ ನೀವು ವಿಸರ್ಜನೆ ಮಾಡಬೇಕು ಅಂದಾಗ ಒಂದು ದಿನ ಅದನ್ನ ಹಾಲಾಕಿ ತೊಳೆದು 24 ಗಂಟೆ ನೀರಲ್ಲಿ ಅದನ್ನ ಇಟ್ಟು ನೀವು ಯಾವತ್ತು ಅದನ್ನ ಬಿಡಬೇಕು ಅಂತ ಸಂಕಲ್ಪ ಆಗಿರತ್ತೆ, ಆದ್ರ ಹಿಂದಿನ ದಿವಸ ಹಾಲಿನ ಅಭಿಷೇಕ ಮಾಡಿ ಅದನ್ನ ಸಾಲಿಗ್ರಾಮ ಪೂರ್ತಿ ಮುಳುಗುವಷ್ಟು ಒಂದು ಪಾತ್ರೆಯಲ್ಲಿ ಇಟ್ಟು ನೀರನ್ನ ಹಾಕಿ ಪೂರ್ತಿ ಮುಳುಗಿ ಸಾಲಿಗ್ರಾಮದ ಮೇಲೂ ಕನಿಷ್ಠ 1 ಇಂಚು ನೀರು ನಿಂತಿರ್ಬೇಕು. ಶುದ್ಧವಾದ ಮಡಿ ನೀರು ಅಥವಾ ಕುಡಿತಕ್ಕಂತಹ ನೀರನ್ನೇ ಹಾಕ್ಬೋದು. ಅಥವಾ ನಿಮ್ಮಲ್ಲಿ ಬೋರ್ ಇದ್ರೆ ಆ ಬೋರ್ವೆಲ್ ಇಂದ ಡೈರೆಕ್ಟ್ ಆಗಿ ಬರ್ತಕ್ಕಂಥ ಅದು ಅಂತರ್ಜಲ, ತುಂಬಾನೇ ಪುಣ್ಯವಾದಂಥದ್ದು. ಅದು ಚೆನ್ನಾಗಿ ಒಂದು ವೇಳೆ ನೀರು ತುಂಬಾ ಚೆನ್ನಾಗಿದ್ರೆ ಆ ನೀರನ್ನ ಸಹ ತಾವು ಬಳಸಬಹುದು. ಅಥವಾ ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಒಂದು ನದಿಯ ನೀರು ಯಥೇಚ್ಛವಾಗಿದ್ರೆ ಅಥವಾ ಹತ್ರ ಯಾವ್ದನ ಒಂದು ನದಿ ನೀರಿದ್ರೆ ಆ ನದಿ ನೀರನ್ನ ಒಂದು ತಂದು ಆ ನದಿ ನೀರಲ್ಲಿ ಅದನ್ನ ಮುಳುಗಿಸಿಟ್ಟು ನಂತರ ಅದು ಯಾವತ್ತು ನೀವು ಪ್ರಯಾಣ ಮಾಡ್ತೀರಾ ಅವತ್ತನ್ನ ಆ ಸಾಲಿಗ್ರಾಮವನ್ನ ಕೈಯಲ್ಲಿ ಹಿಡ್ಕೊಂಡು ದಯವಿಟ್ಟು ಈ ಸಾಲಿಗ್ರಾಮವನ್ನ ನಾವು ವಿಸರ್ಜನೆ ಮಾಡ್ತಾ ಇದ್ದೀವಿ, ಇದರಿಂದ ಯಾವುದೇ ಒಂದು ಕೆಟ್ಟ ಪಾಪ ಕರ್ಮಗಳು ನಮಗೆ ಬರದಂಗಿರ್ಲಿ, ನಮ್ಮನ್ನ ತಮ್ಮ ಅನುಗ್ರಹ ನಮ್ಮ ಮೇಲಿರ್ಲಿ ಅಂತ ಅಂದ್ಬಿಟ್ಟು ತಮ್ಮ ನೆತ್ತಿಯ ಮೇಲೆ ಯಾರು ಬಿಡಕ್ ಹೋಗ್ತೀರಾ ಅಥವಾ ನಮ್ಮ ಮನೆಯವರೆಲ್ಲರೂ ಆ ಸಾಲಿಗ್ರಾಮವನ್ನ ಒಮ್ಮೆ ಎರಡು ಬೊಗಸೆನಲ್ಲಿ ಇಟ್ಕೊಂಡು ಕಣ್ಣುಗೊತ್ಕೊಂಡು ನಿಮ್ಮ ತಲೆಯ ಮೇಲೆ ನೆತ್ತಿಯ ಮೇಲೆ ಅದನ್ನ ಒಮ್ಮೆ ಇಟ್ಕೊಂಡು ಮತ್ತೆ ಇನ್ನೊಬ್ರು ಕೊಡಿ, ಅವರು ಅದೇ ರೀತಿಯನ್ನ ಮಾಡಿ ಎಲ್ಲರೂ ಅದನ್ನ ನಮಸ್ಕಾರ ಮಾಡಿದ ನಂತರ ಯಾರಾದ್ರೂ ಒಬ್ರು ಮನೆಯಲ್ಲಿ ಅದನ್ನ ತಗೊಂಡೋಗಿ ಹರಿಯುವ ನೀರಿನಲ್ಲಿ ಮಾತ್ರ, ನಾನು ಹಿಂದೆ ಹೇಳಿದ ಹಾಗೆ ಇದು ನದಿಯ ಯಾವುದೇ ಪುಣ್ಯ ನದಿ ಅಲ್ಲಿ ನೀರು ಹರಿತಾ ಇದೆ ಅಂದ್ರೆ ಆ ನದಿಗೆ ಬಿಡಬಾರ್ದು, ಆ ನೀರಿಗೆ ಬಿಡಬಾರ್ದು. ಅಂದ್ರೆ ಪುಣ್ಯ ನದಿಗಳಾಗಿರ್ಬೇಕು. ಈಗ ತುಂಗಭದ್ರ ಆಗಿರ್ಬೋದು, ತುಂಗ ಆಗಿರ್ಬೋದು, ಅಥವಾ ಕಪಿಲ ಆಗಿರಬಹುದು, ಕಾವೇರಿ ನದಿ ಆಗಿರಬಹುದು, ಈ ತರ ಒಂದು ಪುಣ್ಯ ನದಿ. ಅಥವಾ ನೀವು ಉತ್ತರ ಭಾರತದ ಕಡೆ ಪ್ರಯಾಣದಲ್ಲಿ ಹೋದಾಗ ಗಂಗಾ ಯಮುನಾ ನದಿಗಳು ಆಗಿರ್ಬೋದು, ಗೋದಾವರಿ ನದಿ ಆಗಿರ್ಬೋದು, ಈ ರೀತಿ ಯಾವುದಾದ್ರೂ ಒಂದು ಪುಣ್ಯ ನದಿಗೆ ಹೋದಾಗ ಸ್ವಲ್ಪ ನೀವು ಬೋಟು ಅಲ್ಲಿರ್ತಕ್ಕಂಥ ಒಂದು ದೋಣಿಯಲ್ಲಿ ಸ್ವಲ್ಪ ದೂರ ಹೋಗಿ ಆ ಸೆಂಟರ್ ಭಾಗದಲ್ಲಿ ಅದನ್ನ ಬಿಟ್ಟು ಬಿಟ್ಟು ಬರಬೇಕಾಗತ್ತೆ. ಇನ್ನ ಕೆಲವರು ಸಂಪ್ರದಾಯವಾಗಿ ಅದನ್ನ ಬಿಡಬೇಕು ಅಂದಾಗ ಬಿಡುವಂತ ಸಮಯದಲ್ಲೂ ಹಾಲಿನ ಅಭಿಷೇಕ ಮಾಡಿ ಅದನ್ನ ಪೂಜೆ ಮಾಡಿ ಮತ್ತೊಮ್ಮೆ ಆ ಕ್ಷಮಾಪಣೆ ಕೇಳಿ ಬಿಡತಕ್ಕಂಥ ಪದ್ಧತಿಯೂ ಸಹ ಇದೆ. ಸುಲಭನಾಗಿ ನೀವು ಮನೆಯಲ್ಲೇ ಪೂಜೆ ಮಾಡಿದ್ರಿಂದ ಇಲ್ಲಿ ಅವಶ್ಯಕತೆ ಬರೋದಿಲ್ಲ. ಆದ್ರೂ ನಿಮ್ಮ ಮನಸ್ಸು ಸಮಾಧಾನಕ್ಕೆ ಆಗ್ಲೇಬೇಕು ಅಂತ ಅಂದಾಗ ಮತ್ತೊಮ್ಮೆ ಆ ದೋಣಿಯಲ್ಲೇ ಅದನ್ನ ಪೂಜೆ ಮಾಡಿ ಮತ್ತೆ ಅಲ್ಲಿ ವಿಸರ್ಜನೆ ಮಾಡಬಹುದು. ಈ ವಿಗ್ರಹ ವಿಸರ್ಜನೆ ಹಾಗೂ ಸಾಲಿಗ್ರಾಮ ವಿಸರ್ಜನೆಗಳಲ್ಲಿ ಸ್ವಲ್ಪ ಕಟ್ಟುಪಾಡುಗಳು ಇರತ್ತೆ. ಒಂದು ಸೂಚನೆ, ಸಾಲಿಗ್ರಾಮಗಳು ನಿಮ್ಮ ಮನೆಯಲ್ಲಿ ಏನಾದ್ರು ತುಂಬಾ ಚೆನ್ನಾಗಿ ಆಗ್ ಬಂದಿದ್ರೆ ಯಾರೋ ಹೇಳಿದ್ರು ಸಾಲಿಗ್ರಾಮ ಮನೆಯಲ್ಲಿಟ್ಟು ಪೂಜೆ ಮಾಡಬಾರ್ದು ಅಂತ ದಿಢೀರಂತ ತೀರ್ಮಾನ ತಗೊಂಡು ವಿಸರ್ಜನೆ ಮಾಡಕ್ ಹೋಗ್ಬೇಡಿ. ಯಾಕೆ ಅಂತಂದ್ರೆ 2-3 ತಲೆಮಾರುಗಳಿಂದ ಬಂದಿರತಕ್ಕಂಥ ವಿಗ್ರಹ ಪೂಜೆ ಮಾಡ್ಕೊಂಡು ಬಂದಿರತಕ್ಕಂಥ ವಿಗ್ರಹ ಆಗ್ಬೋದು, ಸಾಲಿಗ್ರಾಮಗಳು ಆಗಬಹುದು. ಆ ಒಂದು ವಿಶೇಷವಾದಂಥ ಶಕ್ತಿ, ಸಕಾರಾತ್ಮಕವಾದಂತಹ ಶಕ್ತಿ ಏನಿರತ್ತೆ, ಆ ಅಂತಹ ಶಕ್ತಿ ಇರತಕ್ಕಂತಹ ಸಾಲಿಗ್ರಾಮಗಳನ್ನ ಪೂಜೆ ಮಾಡ್ಕೊಂಡು ಬಂದ್ರೆ ಒಳಿತು ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಅದನ್ನ ದಯವಿಟ್ಟು ಯಾರು ದುಡುಕಿ ಅದನ್ನ ವಿಸರ್ಜನೆ ಮಾಡಬಾರದು. ಯಾವುದೇ ಒಂದು ವಿಗ್ರಹ ಆಗ್ಲಿ ಸಾಲಿಗ್ರಾಮ ಆಗ್ಲಿ ಭಿನ್ನ ಆಗಿದೆ ಅಂದಾಗ ವಿಸರ್ಜನೆ ಮಾಡಲೇಬೇಕು, ಅದು ಪೂಜೆಗೆ ಒಳಿತಲ್ಲ. ಗೊತ್ತಾಯ್ತಲ್ಲ ಸ್ನೇಹಿತರೆ? ಹಾಗಾದ್ರೆ ಈಗ ಮುಂದಿನ ಒಂದು ವಿಚಾರಕ್ಕೆ ನಾವು ಹೋಗೋಣ. ಹಳೆಯ ರತ್ನಗಳಿಂದ ತಯಾರಾದ ವಿಗ್ರಹ. ಈ ರತ್ನಗಳು ಅಂತಂದ್ರೆ ನಾವು ಕ್ರಿಸ್ಟಲ್ಸ್ ಅಂತ ಕರಿತೀವಿ. ಒಂದು ಸ್ಫಟಿಕದ್ದು ಆಗ್ಬೋದು, ಅಥವಾ ಒಂದು ಮಾಣಿಕ್ಯದ ವಿಗ್ರಹ ಆಗ್ಬೋದು, ಸ್ಫಟಿಕದ ವಿಗ್ರಹ ಆಗ್ಬೋದು, ಹವಳದ ವಿಗ್ರಹ ಆಗ್ಬಹುದು. ಈ ತರ ತುಂಬಾ ಬೆಲೆ ಬಾಳ್ತಕ್ಕಂಥ ರತ್ನಗಳಿಂದ ತಯಾರಾದಂತಹ ವಿಗ್ರಹಗಳು. ಬಹುಶಃ ಸಾಧಾರಣವಾಗಿ ಈ ರತ್ನಗಳಿಂದ ತಯಾರಾದಂಥ ವಿಗ್ರಹ ಅಂದ್ರೆ ಗಣಪತಿ ವಿಗ್ರಹ ಒಂದು ಬರತ್ತೆ, ಅಥವಾ ಶ್ರೀಚಕ್ರ ಒಂದು ಬರತ್ತೆ, ಶಿವಲಿಂಗ ಒಂದು ಬರತ್ತೆ. ಈ ಮೂರು ತುಂಬಾ ಹೇರಳವಾಗಿ ತಯಾರು ಮಾಡ್ತಕ್ಕಂಥ ವಿಗ್ರಹಗಳಾಗಿರತ್ತೆ. ತಮ್ಮ ಮನೆಯಲ್ಲಿ ಯಾವುದಾದ್ರೂ ಈ ರೀತಿಯಾದಂತಹ ವಿಗ್ರಹಗಳಿದ್ರೆ ಅದನ್ನ ಒಮ್ಮೆ ನೀವು ನಾನು ಏನ್ ಸಾಲಿಗ್ರಾಮಕ್ಕೆ ನಾನು ಪ್ರೊಸೀಜರ್ ಹೇಳಿದ್ದೀನಿ ಅದೇ ಪ್ರೊಸೀಜರು ಇಲ್ಲೂ ಪಾಲನೆ ಮಾಡ್ತೀರಾ. ಏನಪ್ಪಾ ಅಂತಂದ್ರೆ ಹಾಲಿನ ಅಭಿಷೇಕ ಮಾಡಿ ಆ ರತ್ನದಿಂದ ತಯಾರಾಗಿರ್ತಕ್ಕಂಥ ವಿಗ್ರಹ ಏನಿರುತ್ತೆ ಅದಕ್ಕೆ ಅಭಿಷೇಕ ಮಾಡಿ ಮತ್ತೆ ಅದನ್ನ 24 ಗಂಟೆಗಳ ಕಾಲ ಶುದ್ಧ ನೀರಿನಲ್ಲಿ ಅದನ್ನ ಇಟ್ಟು ಮಾರನೇ ದಿವಸ ಅದನ್ನ ಕಣ್ಣುಗೊತ್ಕೊಂಡು ತಲೆ ಮೇಲೆ ಇಟ್ಕೊಂಡು ಮತ್ತೆ ಅದನ್ನ ನೀವು ಯಾವ್ದಾದ್ರು ಹರಿಯತಕ್ಕಂತಹ ನದಿಗಳಲ್ಲಿ, ಪುಣ್ಯ ನದಿಗಳಲ್ಲಿ ಅದನ್ನ ವಿಸರ್ಜನೆ ಮಾಡ್ತಕ್ಕಂಥದ್ದು. ಗೊತ್ತಾಯ್ತಲ್ಲ ಸ್ನೇಹಿತರೆ ಏನ್ ಮಾಡ್ಬೇಕು ರತ್ನಗಳಿಂದ? ಈಗ ಸುಮಾರಷ್ಟು ಜನಗಳ ಮನೆಯಲ್ಲಿ ವಿಗ್ರಹ ಪ್ರತಿಷ್ಠಾಪನೆ ಆಗ್ಲಿ, ಸಾಲಿಗ್ರಾಮಗಳಾಗ್ಲಿ, ಅಥವಾ ಒಂದು ಸ್ಫಟಿಕದ ಅಥವಾ ಇತರೆ ಧಾತುಗಳ ರತ್ನಗಳಿಂದ ಮಾಡತಕ್ಕಂಥ ವಿಗ್ರಹಗಳು ಇರೋದಿಲ್ಲ. ಇನ್ನ ಕೆಲವರ ಮನೆಗಳಲ್ಲಿ ಬೆಳ್ಳಿ ಅಥವಾ ಪಾದರಸದಿಂದ ಮಾಡತಕ್ಕಂಥ ವಿಗ್ರಹಗಳು. ಪಾದರಸದಲ್ಲಿ ಸರ್ವೇ ಸಾಮಾನ್ಯವಾಗಿ ಲಿಂಗವನ್ನ ಮಾಡತಕ್ಕಂಥ ವಿಗ್ರಹಗಳು ಹೆಚ್ಚಿಗೆ ಇರುತ್ತೆ. ಇನ್ನ ಉಳಿದಂತಕ್ಕಂಥದ್ದು ಡೈಯಿಂದ ಮಾಡಿರ್ತಕ್ಕಂಥ ಪಾದರಸಗಳ ವಿಗ್ರಹ ಇರಬಹುದು. ಇನ್ನ ಬೆಳ್ಳಿನಲ್ಲಿ ವಿಗ್ರಹಗಳು ಸರ್ವೇ ಸಾಮಾನ್ಯ. ಅದು ಯಾವುದೇ ಒಂದು ಭಗವಂತನ ಇದಾಗ್ಬೋದು, ವಿಗ್ರಹ ಆಗ್ಬೋದು. ಪ್ರೊಸೀಜರ್ ಏನಪ್ಪಾ ಅಂತಂದ್ರೆ, ನೀವು ಯಾವತ್ತು ಬಿಡೋದಕ್ಕೆ ನೀವು ಸಂಕಲ್ಪ ಮಾಡ್ಕೊಳ್ತೀರಾ, ಇದು ನದಿಯಲ್ಲೇ ಬಿಡಬೇಕು ಅಥವಾ ನದಿಯಲ್ಲಿ ಬಿಡೋದು ಬೇಡ. ನಾವು ಅದು ಬೆಳ್ಳಿ ವಿಗ್ರಹ ಸ್ವಲ್ಪ ದೊಡ್ಡದಾಗಿ, ಸಣ್ಣ ಪುಟ್ಟ ವಿಗ್ರಹ ಆದ್ರೆ ಅದನ್ನ ಭಿನ್ನ ಆಗಿದ್ರೆ ಅದನ್ನ ಎರಡು ರೀತಿ ನಾವು ವಿಸರ್ಜನಾ ಕ್ರಮವನ್ನ ಹೇಳ್ತೇವೆ ಸ್ನೇಹಿತರೆ. ಮೊದಲನೇದೇನಪ್ಪಾ ಅಂತಂದ್ರೆ, ಈಗ ಪಾದರಸದ ವಿಗ್ರಹದ ಬಗ್ಗೆ ನಾನು ಹೇಳ್ಬಿಡ್ತೀನಿ. ಪಾದರಸದ ವಿಗ್ರಹನ ನೀವು ಅಂತಿಮವಾಗಿ ಅದನ್ನ ಪೂಜೆ ಮಾಡಿ, ಹಾಲಿನ ಅಭಿಷೇಕ ಮಾಡಿ, ಅದನ್ನ ಕ್ಲೀನಾಗಿ ನೀರಾಕಿ ತೊಳೆದು ಅದನ್ನ ನದಿಯಲ್ಲಿ ಬಿಡಬೇಕು. ಅದು ಸಿಂಪಲ್ ಆಗಿರುತ್ತೆ. ಇನ್ನು ಬೆಳ್ಳಿ ವಿಗ್ರಹಕ್ಕೆ ನಾವು ಬಂದಾಗ ತುಂಬಾನೇ ದೊಡ್ಡದು ವಿಗ್ರಹ ಇದೆ, ಯಾಕೋ ನಮ್ಗೆ ಅದು ಯಾರೋ ಒಬ್ರು ನಮ್ಮ ಜ್ಯೋತಿಷಿಗಳಾಗ್ಲಿ ವಾಸ್ತು ತಜ್ಞರಾಗ್ಲಿ ಬಂದು ಅದನ್ನು ನೋಡಿ ಅದರಲ್ಲಿ ನೋಟ ಸರಿಗಿಲ್ಲ, ಅದು ವಿಗ್ರಹ ಕೆತ್ತನೆ ಸರಿಯಾಗಿಲ್ಲ, ಮೌಲ್ಡ್ ಸರಿಯಾಗಿಲ್ಲ, ದಯವಿಟ್ಟು ಪೂಜೆ ಮಾಡ್ಬಿಡಿ ಅಂತ ಹೇಳಿದ್ದಾರೆ. ಅದು ಆಲ್ರೆಡಿ ನಾವು ಒಂದು 200 ಗ್ರಾಮ್ ಅಥವಾ 300 ಗ್ರಾಮ್ ಬೆಲೆ ಬಾಳ್ತಕ್ಕಂತಹ ಒಂದು ವಿಗ್ರಹ, ಅದು ಏನ್ ಮಾಡೋದು ಅಷ್ಟು ಬೆಲೆ ಬಾಳ್ತಕ್ಕಂಥದ್ದು, ಅದು ನೀರಲ್ಲಿ ಬಿಡೋದು ಒಳ್ಳೇದಲ್ಲ. ಅದನ್ನ ಒಂದು ಸರಳವಾಗಿ ನಾನು ಒಂದು ಪ್ರೊಸೀಜರ್ ಹೇಳ್ತೀನಿ, ಆ ಪ್ರೊಸೀಜರ್ ಪ್ರಕಾರ ತಾವು ಮಾಡ್ಕೊಳ್ಳಿ. ಯಾವುದೇ ಒಂದು ಹಳೆಯ ವಿಗ್ರಹ ಮನೆಗಿರ್ಲಿ ಅಥವಾ ಭಿನ್ನ ಆಗಿರತಕ್ಕಂಥ ವಿಗ್ರಹ ಇರ್ಲಿ, ಅದನ್ನ ಹಾಲು ಅಭಿಷೇಕ ಮಾಡಿ ನೀರ್ ಹಾಕಿ ತೊಳೆದ್ಬಿಡಿ. ತೊಳೆದ್ಬಿಟ್ಟು ಅಂದ್ರೆ ನೀವು ಯಾವತ್ತು ಅದನ್ನ ನೀವು ಕೊಡ್ಬೇಕು ಅಂತ ಅನ್ಕೊಂಡಿರ್ತೀರ ಅಂಥ ದಿವಸ, ಸೊ ಅಂಥ ದಿವಸ ಅದನ್ನ ಪೂಜೆ ಮಾಡಿ ಮತ್ತೆ ಅದನ್ನ ಒಂದು ಕ್ಷಮಾಪಣೆ ಬೇಡ್ಕೊಂಡು ಅದನ್ನ ಹಾಲನ್ನ ಅಭಿಷೇಕ ಮಾಡಿ ಅದನ್ನ ತೊಳೆದು ಅದನ್ನ ಕ್ಲೀನಾಗಿ ಒಂದು ವಸ್ತ್ರದಲ್ಲಿ ನೀವು ಕಟ್ಕೊಂಡು ಅದನ್ನ ಈ ಬೆಳ್ಳಿ ಚಿನ್ನ ಬೆಳ್ಳಿ ಅಂಗಡಿಗೆ ಹೋಗಿ ಅದರ ಬದಲಾಗಿ, ಅಂದ್ರೆ ಅದನ್ನ ನಾವು ಕೊಂಡಿರ್ತಕ್ಕಂಥ ವಿಗ್ರಹನ ಮತ್ತೆ ಮರು ಮಾರಾಟ ಮಾಡಬಾರದು, ಅದರ ಬದಲಿಗೆ ನೀವೇನಾದ್ರೂ ತರಬಹುದು. ಅಂದ್ರೆ ಈಗ ಬೆಳ್ಳಿ ವಿಗ್ರಹ ಒಂದು ಇದೆ, ಅದನ್ನ ಒಂದು 200 ಗ್ರಾಮ್ ಇದೆ, ಆ 200 ಗ್ರಾಮಿಂದು ಅವರು ಬೆಳ್ಳಿ ವಿಗ್ರಹದ್ದು ಅದನ್ನು ಕೊಟ್ಟಾಗ ಅದನ್ನ ಹಳೆ ಬೆಳ್ಳಿ ಒಂದು ರೇಟಲ್ಲಿ ಅದನ್ನ ತಗೊಂಡು ಅದರ ಬದಲು ನೀವು ಬೇರೆ ಇನ್ನೇನಾದ್ರೂ ಒಂದು ಬೆಳ್ಳಿ ವಸ್ತುವನ್ನ ತರಬೇಕು. ಆ ವಸ್ತು ಏನಾಗಿರ್ಬೇಕು ಅಂದ್ರೆ ಪೂಜೆಗೆ ಸಂಬಂಧಪಟ್ಟಂತ ವಸ್ತುಗಳು ತಂದ್ರೆ, ಅಥವಾ ಒಂದು ಏಕಾರ್ತಿ ಅಥವಾ ಒಂದು ಆರ್ತಿ ದೀಪಗಳನ್ನ ತರಬಹುದು, ಅಥವಾ ಒಂದು ಬೆಳ್ಳಿ ತಟ್ಟೆನ ತರಬಹುದು. ಅದ್ರ ಜೊತೆಗೆ ಇನ್ನಷ್ಟು ನೀವು ಹಣವನ್ನ ಸೇರಿಸಿ ಇನ್ನೇನಾದ್ರೂ ವಸ್ತುನ ತರಬಹುದು, ಅಥವಾ ಆ ಹಳೆಯ ವಿಗ್ರಹನ ಕೊಟ್ಟು ಹೊಸ ಬೆಳ್ಳಿ ವಿಗ್ರಹವನ್ನ ನೀವು ತಗೊಂಡು ಬರಬಹುದು. ಗೊತ್ತಾಯ್ತಲ್ಲ ಸ್ನೇಹಿತರೆ? ಆದ್ರೆ ದಯವಿಟ್ಟು ಯಾರಿಗೂ ಮಾರಾಟ ಮಾಡಬಾರದು. ನೀವು ಅದ್ರ ಬದಲು ನೀವೇನಾದ್ರೂ ಒಂದು ವಸ್ತು, ಅಂದ್ರೆ ಆ ವಸ್ತುವನ್ನ ಕೊಟ್ಟು ಇನ್ನೊಂದು ವಸ್ತು ನಿಮ್ ಮನೆಗೆ ಬರಬೇಕು. ಇದು ಈ ಬೆಳ್ಳಿ ವಿಗ್ರಹಕ್ಕೆ ಮಾತ್ರ ಅನ್ವಯಿಸತ್ತೆ. ಯಾಕೆಂದ್ರೆ ಆ ಬೆಳ್ಳಿ ಚಂದ್ರಗ್ರಹ ಅದು ಕಾರಕ ಆಗತ್ತೆ ಬೆಳ್ಳಿಗೆ. ಆದ್ರಿಂದ ಅದನ್ನ ನೀವು ಮಾರಾಟ ಮಾಡೋದು ಒಳಿತಲ್ಲ. ಆದ್ರಿಂದ ಅದನ್ನ ಕೊಟ್ಟು ಅದ್ರ ಬದಲು ನೀವು ಏನಾದ್ರೂ ಒಂದು ವಸ್ತುನ ತಗೊಂಡ್ ಬನ್ನಿ. ಗೊತ್ತಾಯ್ತಲ್ಲ ಸ್ನೇಹಿತರೆ ಏನ್ ಮಾಡ್ಬೇಕು ಈ ಪಾದರಸ ಮತ್ತೆ ಬೆಳ್ಳಿ ವಿಗ್ರಹವನ್ನ? ಈಗ ಮುಂದಕ್ಕೆ ನೋಡೋಣ. ಇನ್ನ ಮನೆಯಲ್ಲಿ ಇರತಕ್ಕಂತಹ ಹಳೆಯ ಪಂಚಲೋಹದ ಅಥವಾ ಹಿತ್ತಾಳಿ ಅಥವಾ ತಾಮ್ರದ ವಿಗ್ರಹಗಳನ್ನ ಏನ್ ಮಾಡ್ಬೇಕು ಅನ್ನುವಂಥ ಪ್ರಶ್ನೆ. ಇದು ಒಂದು ವೇಳೆ ನಿಮ್ಮಲ್ಲಿ ಪೂಜೆ ಮಾಡ್ದಂಗಿರ್ತಕ್ಕಂಥ ವಿಗ್ರಹಗಳಿದ್ರೆ ಅದಕ್ಕೆ ನೀವು ಯಾವುದೇ ಒಂದು ಪ್ರೊಸೀಜರ್ ಮಾಡುವಂತ ಅವಶ್ಯಕತೆ ಇಲ್ಲ. ಅದನ್ನ ನೀವು ನೀರಾಕಿ, ಜಸ್ಟ್ ನೀರಾಕಿ ತೊಳೆದು ಅದನ್ನ ಒಂದು ಬಾರಿ ಮಾತ್ರ, ಅದು ಪೂಜೆ ಮಾಡಿರಲ್ಲ, ಆದ್ರೂ ಆ ಒಂದು ಆಕಾರ ಒಂದು ಅಂಶವನ್ನ ತೋರಿಸುತ್ತೆ. ಒಂದು ನಮಸ್ಕಾರ ಮಾಡಿಕೊಂಡು ಅದನ್ನ ನೀವು ಈ ವಿಗ್ರಹಗಳು ಮಾಡ್ತಾರಲ್ವಾ, ಅಥವಾ ಹಿತ್ತಾಳಿ ಅಥವಾ ಒಂದು ಪಂಚಲೋಹದ ವಿಗ್ರಹಗಳನ್ನ ಅಥವಾ ಏನಾದ್ರೂ ಒಂದು ಪಾತ್ರೆಗಳು ಮಾಡ್ತಾರಲ್ಲ, ಅಂತವ್ರಿಗೆ ಅದನ್ನ ಕೊಟ್ಟು ಬಿಡಿ. ಒಂದು ವೇಳೆ ತೂಕ ಜಾಸ್ತಿ ಇತ್ತು ಅಂದ್ರೆ ಆ ತೂಕದ ಬದಲು ನೀವೇನಾದ್ರೂ ಒಂದು ಪಾತ್ರೆ, ಅಂದ್ರೆ ಹಿತ್ತಾಳಿ ಪಾತ್ರೆ, ಮನೆಗೆ ನಿಮಗೆ ಬಳಕೆ ಆಗ್ತಕ್ಕಂಥದ್ದು ಯಾವ್ದನ್ನ ಒಂದು ಪಾತ್ರೆನ ನೀವು ಮನೆಗೆ ತರಬಹುದು. ಇಲ್ಲ ತುಂಬಾ ತುಂಬಾನೇ ಚಿಕ್ಕದು, ಅದೊಂದು 50 ಗ್ರಾಮ್ ಅಥವಾ 100 ಗ್ರಾಮ್ಗಿಂತ ಚಿಕ್ಕದು, ಕೆಜಿಗಳ ಗಟ್ಟಲೆ ಇದ್ರೆ, ತೂಕ ಇದ್ರೆ ಅದನ್ನ ನೀವು ಬದ್ಲಿ ಏನಾದ್ರೂ ಒಂದು ಪದಾರ್ಥ ತಗೊಂಡ್ ಬನ್ನಿ, ಮಾರಾಟ ಮಾಡಬಾರ್ದು. ಇಲ್ದಿದ್ರೆ ಹಾಗೆ ಉದಾರವಾಗಿ ಅವ್ರಿಗೆ ಉಚಿತವಾಗಿ ಕೊಟ್ಟುಬಿಡಿ. ಅವ್ರ ಏನಕ್ಕಾದ್ರು ಯಾವ್ದನ ಒಂದು ವಿಗ್ರಹಕ್ಕೆ ಅಥವಾ ಒಂದು ಪಾತ್ರೆ ಇದಕ್ಕೆ ಅದನ್ನ ಹಾಕೊಳ್ತಾರೆ. ಸೊ ಇನ್ನ ಪಂಚಲೋಹದ್ದು ಪೂಜೆ ಮಾಡ್ತಕ್ಕಂಥದ್ದು ವಿಗ್ರಹಗಳಿದ್ರೆ ಅದನ್ನು ಸಹ ನೀವು ಪಂಚಲೋಹ ಆಗ್ಲಿ, ಹಿತ್ತಾಳಿ ಅಥವಾ ತಾಮ್ರದ ಪೂಜೆ ಮಾಡ್ತಾ ಇರತಕ್ಕಂಥದ್ದು ವಿಗ್ರಹಗಳಿದೆ, ಅದು ಏನೋ ಒಂದು ಭಿನ್ನ ಆಗಿದೆ ಅಥವಾ ಯಾರೋ ಒಬ್ರು ಜ್ಯೋತಿಷಿಗಳಾಗ್ಲಿ ಗುರುಗಳಾಗ್ಲಿ ಅದನ್ನ ಬೇಡ, ಅದನ್ನ ಕೊಟ್ಬಿಡಿ ಅಂತ ಹೇಳಿದ್ದಾರೆ, ಅಥವಾ ಮುಂದೆ ಹಿಂದಿನ ಕಾಲದಲ್ಲಿ ನಮ್ಗೆ ಪೂಜೆ ಮಾಡ್ತಾ ಇದ್ರು, ಅದನ್ನ ಒಂದ್ ಕಡೆ ಎತ್ತಿಟ್ಬಿಟ್ಟಿದ್ರು, ನಾವು ಅದನ್ನ ಪೂಜೆ ಮಾಡಿಲ್ಲ ಅಂತ ಸಮಯದಲ್ಲಿ ಅದನ್ನ ನಿಮ್ಗೆ ಗೊತ್ತಿರ್ತಕ್ಕಂಥ ಗುರುಗಳಿಗೆ ಅದನ್ನ ಫೋಟೋ ತೋರಿಸಿ, ಇದನ್ನ ನಾವು ಪೂಜೆ ಮಾಡ್ಬೋದಾ, ಹಿರಿಯರು ಪೂಜೆ ಮಾಡ್ತಾ ಇರೋ ನಮಗಿದಾಗ್ ಬರತ್ತಾ ಅಂತ ಒಂದು ಕೇಳಿ ತಿಳ್ಕೊಂಡು ಪೂಜೆ ಮಾಡಿ ಅಂತ ಹೇಳಿದ್ರೆ ಕಂಟಿನ್ಯೂ ಮಾಡಿ. ಇಲ್ಲ ಬೇಡ, ಅದು ನಿಮ್ಗೆ ಆಗ್ಬರೋದಿಲ್ಲ ಅಂತ ಏನಾದ್ರೂ ಸೂಚನೆ ಬಂತು ಅಂತ ಹೇಳಿದ್ರೆ ಅದನ್ನ ಒಂದು ದಿವಸ ಮಟ್ಟಿಗೆ ಮಾತ್ರ ಅದನ್ನ ಹಾಲಾಕಿ ತೊಳೆದು ಪೂಜೆ ಸಾಧ್ಯವಾದ್ರೆ ಒಂದ್ ದಿವಸ ಪೂಜೆ ಮಾಡ್ಬಿಟ್ಟು ಅದನ್ನ ಪೂಜೆ ಮಾಡಿ ಅದನ್ನ ಕೇಳ್ಕೋಬೇಕು. ಈಗ ನಾವು ಹಿಂಗೆ ಗುರುಮುಖೇನ ಈ ತರ ಹಿಂಗ್ ಬಂದಿರೋದ್ರಿಂದ ಅಥವಾ ನುರಿತ ತಜ್ಞರು ಸೂಚನೆ ಕೊಟ್ಟಿರೋದ್ರಿಂದ ಇದನ್ನ ನಾವು ಒಂದು ಆ ವಿಗ್ರಹ ಮಾಡೋರ್ಗೆ ನಾವು ಕೊಟ್ಟು ಬದಲಿಗೆ ನಾವೇನಾದ್ರು ತಗೊಂಡ್ ಬರ್ತೀವಿ, ಸಣ್ಣ ಪುಟ್ಟ ವಿಗ್ರಹಗಳಾದ್ರೆ ನಾವು ಇನ್ನೊಬ್ರು ಕೊಟ್ಬಿಡ್ತೀವಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಅದನ್ನ ಕೊಡಬಹುದು ಸ್ನೇಹಿತರೆ. ಒಂದು ವೇಳೆ ಇದು ಏನಾದ್ರೂ ಭಿನ್ನ ಆಗಿರ್ತಕ್ಕಂತಹ ವಿಗ್ರಹಗಳೇನಾದ್ರೂ ಇದ್ರೆ ಅದನ್ನ ಪೂಜೆ ಮಾಡ್ದಂಗೆ ಎಲ್ಲಾನ ಎತ್ತಿಟ್ಟಿದ್ರೆ ಅದನ್ನ ಸಹ ನೀವು ಹಾಲಾಕಿ ತೊಳೆದು ಅದನ್ನ ಒಂದು ಈ ವಿಗ್ರಹಗಳ ಮಾಡುವಂತಹ ಅವ್ರಿಗೆ ಕೊಡಬಹುದು. ಅಥವಾ ಇಲ್ಲ ನಮ್ಗೆ ಯಾರಿಗೂ ಆ ಥರ ಉದಾರವಾಗಿ ಕೊಡೋಕೆ ಇಷ್ಟ ಇಲ್ಲ ಅಂತಂದ್ರೆ ನೀವು ಪುಣ್ಯಕ್ಷೇತ್ರಗಳಾದಾಗ ಅಲ್ಲಿರ್ತಕ್ಕಂಥ ನದಿಯಲ್ಲಿ ಅದನ್ನ ಬಿಟ್ಬಿಟ್ಟು ಬನ್ನಿ. ಗೊತ್ತಾಯ್ತಲ್ಲ ಸ್ನೇಹಿತರೆ ಏನ್ ಮಾಡ್ಬೇಕು ಅಂತ. ಇನ್ನ ಇತರೆ ಧಾತುಗಳಿಂದ ತಯಾರಾದ ವಿಗ್ರಹಗಳನ್ನ ಏನು ಮಾಡಬೇಕು? ಇತರೆ ಧಾತುಗಳು ಅಂತಂದ್ರೆ ಒಂದು ಮರದ ಒಂದು ಗಂಧದ ಮರದಿಂದ ಮಾಡಿರ್ತಕ್ಕಂಥದ್ದು ಆಗ್ಬಹುದು, ಅಥವಾ ಒಂದು ಗಂಧದ ಪುಡಿಯಿಂದ ಅದಕ್ಕೆ ಗಮ್ ಹಾಕಿ ಅದನ್ನೆಲ್ಲ ಪೇಸ್ಟ್ ಮಾಡಿ ಅದರಿಂದ ಮೋಲ್ಡ್ ಮಾಡಿರ್ತಕ್ಕಂಥ ವಿಗ್ರಹಗಳಾಗಬಹುದು, ಇಲ್ಲ ಒಂದು ಅಮೃತ್ ಶಿಲೆಯಿಂದ ಮಾಡಿರ್ತಕ್ಕಂಥ ವಿಗ್ರಹ ಆಗ್ಬೋದು. ಈ ತರದ ವಿಗ್ರಹಗಳೇನಾದ್ರೂ ಇದ್ರೆ ಸೇಮ್ ಪ್ರೊಸೀಜರ್, ಅದನ್ನ ಹಾಲಾಕಿ ತೊಳೆದ್ಬಿಟ್ಟು ಅದನ್ನ ಯಾವ್ದಾದ್ರೂ ಒಂದು ಮರದ ಬುಡದಲ್ಲಿ ಇಡುವಂಥದ್ದು ಅವಶ್ಯಕತೆ ಬರೋದಿಲ್ಲ. ಯಾಕೆಂದ್ರೆ ಇವು ಸುಮಾರಷ್ಟು ಜನ ಏನ್ ಮಾಡ್ತಾರೆ ಅಂದ್ರೆ ತಗೊಂಡೋಗಿ ಅಶ್ವತ್ಥ ಕಟ್ಟೆನಲ್ಲಿ ಇಟ್ಬಿಟ್ಟು ಬಂದ್ಬಿಡ್ತಾರೆ. ಅದು ಕೆಲವು ಸಾರಿ ಮಾಡಬಹುದು, ಬಟ್ ಆದ್ರೆ ಅದು ಮತ್ತಲ್ಲಿ ಅಲ್ಲಿ ಪೂಜೆಗೆ ಬಂದಾಗ ಎಲ್ಲ ಸುತ್ತಾಕ್ತಾ ಇರ್ತಾರೆ. ಆ ವಿಗ್ರಹದಲ್ಲಿ ಅಕಸ್ಮಾತ್ ಏನಾದ್ರು ನಕಾರಾತ್ಮಕವಾದಂತ ಶಕ್ತಿ ಏನಾದ್ರೂ ಹೊರಹೊಮ್ತಾ ಇದ್ರೆ, ಕೆಲವು ವಿಗ್ರಹಗಳಲ್ಲಿ ನಕಾರಾತ್ಮಕವಾದಂತ ಶಕ್ತಿ ಹೊರಹೊಮ್ಮತ್ತೆ. ಅದನ್ನ ನೀವು ಯಾರಾದ್ರೂ ತಜ್ಞರಿಂದ ಅದನ್ನ ಪರೀಕ್ಷೆ ಮಾಡಿಸ್ಕೋಬೇಕಾಗತ್ತೆ. ಅಥವಾ ಯಾವ್ದಾರ ಗುರುಗಳಿಗೆ ನೀವು ಅದನ್ನ ತೋರಿಸಿದ್ರೆ ಗುರುಗಳು ಸಹ ಚೆಕ್ ಮಾಡಿ ಹೇಳ್ತಾರೆ. ಒಂದ್ ವೇಳೆ ಆ ನಕಾರಾತ್ಮಕವಾದಂಥದ್ದಿದ್ರೆ ಅದು ನದಿ ವಿಸರ್ಜನೆ ಮಾಡೋದೇ ಒಳಿತು. ಯಾಕೆಂದ್ರೆ ಆ ಮರದ ಹತ್ರ ಅದು ಏನು ಸುತ್ತಾಕ್ದಾಗ ಆ ನಕಾರಾತ್ಮಕವಾದ ಶಕ್ತಿಯಿಂದ ಅದು ಆ ಸುತ್ತಾಕ್ದವ್ರಿಗೆ ಏನು ಪ್ರಯೋಜನ ಆಗದೆ ಇರ್ತಕ್ಕಂಥ ಕಾರಣ ಇರುತ್ತೆ. ನದಿಗಳಲ್ಲಿ ದಡದಲ್ಲೆಲ್ಲ ಬೇಡ, ಸ್ವಲ್ಪ ಮಧ್ಯಭಾಗದಲ್ಲಿ ಅದನ್ನ ತಗೊಂಡೋಗಿ ಅಲ್ಲಿ ನೀವು ವಿಸರ್ಜನೆ ಮಾಡಬಹುದು. ಆ ನಕಾರಾತ್ಮಕ ಇದೆ ಅಂತ ಹೇಳಿದ್ರೆ ಏನಪ್ಪ ಮಾಡ್ಬೇಕು ಅಂದ್ರೆ, ಒಂದು ದಿನದ ಮಟ್ಟಿಗೆ ಅದನ್ನ ಗಂಜಲ ಅಂದ್ರೆ ಹಸುವಿನ ಗಂಜಲದಲ್ಲಿ ಅದನ್ನ ಮುಳುಗಿಸಿ ಇಟ್ಟು, ಇದು ಯಾವುದೇ ಒಂದು ವಿಗ್ರಹಕ್ಕೆ ಇದು ಅನ್ವಯ ಆಗತ್ತೆ. ಯಾವುದೇ ಒಂದು ಬೆಳ್ಳಿದಾಗ್ಲಿ ಅಥವಾ ತಾಮ್ರದ್ದು, ಹಿತ್ತಾಳಿ, ಪಂಚಲೋಹ ಅಥವಾ ಇತರೆ ಧಾತುಗಳದ್ದು ವಿಗ್ರಹ ಏನಾದ್ರೂ ಅದರಲ್ಲಿ ನಕಾರಾತ್ಮಕವಾದಂತ ಶಕ್ತಿ ಇದೆ ಅಂತ ಹೇಳಿದ್ರೆ ಅದು ಮುಳುಗುವಷ್ಟು ಗಂಜಲ ಅದಕ್ಕೆ ಒಯ್ದು ಗಂಜಲದಲ್ಲಿ ಶುದ್ಧೀಕರಣ ಮಾಡಿ ಅದನ್ನ ವಿಸರ್ಜನೆ ಮಾಡೋದ್ರಿಂದ ಆ ನಕಾರಾತ್ಮಕವಾದಂತ ಶಕ್ತಿ ಬೇರೆ ಕಡೆ ಎಲ್ಲೂ ಪ್ರಸಾರ ಆಗೋದಿಲ್ಲ. ಗೊತ್ತಾಯ್ತಲ್ಲ ಸ್ನೇಹಿತರೆ? ಈಗ ಈ ಒಂದು ವಿಚಾರವನ್ನ ತಿಳಿಸ್ಕೊಡಿ ಅಂತ ಸುಮಾರಷ್ಟು ಜನ ಬೇರೆ ಬೇರೆ ವಿಡಿಯೋಗಳಲ್ಲಿ ನೀವು ಕಾಮೆಂಟ್ ಮಾಡಿ ಕೇಳಿದ್ರಿ, ಹಾಗೂ ನನ್ನ ಹತ್ರ ಪರಿಹಾರ ಕೇಳಕ್ಕೆ ಬಂದವರಲ್ಲಿ ಸುಮಾರು ಜನ ಕೇಳಿದ್ರಿ. ಅದನ್ನ ನಾನು ಕೆಲವರಿಗೆ ಪರಿಹಾರ ಕೊಟ್ಟಿದ್ದೆ. ಇದು ಉಳಿದ ಎಲ್ರಿಗೂ ಇದು ಅನುಕೂಲ ಆಗ್ಲಿ ಅಂತ ನಾನು ಈ ವಿಡಿಯೋ ಮುಖಾಂತರ ನಾನು ಇದನ್ನ ತಿಳಿಸ್ಕೊಡ್ತಾ ಇದ್ದೇನೆ. ಇದೇ ರೀತಿಯಾದಂತ ಇನ್ನೇನಾದ್ರೂ ನಿಮ್ಮ ವಿಚಾರಗಳು ಬೇಕು ಅಂತ ಹೇಳಿಸಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ನಮಗೆ ಸಮಯ ಸಿಕ್ಕಾಗ ಅದರ ಒಂದು ವಿಚಾರಗಳು ನಮಗೆ ಗುರುಗಳಿಂದ ಪ್ರಾಪ್ತಿ ಆದಾಗ ಖಂಡಿತವಾಗೂ ನಿಮ್ಮವರೆಗೂ ನಾವು ತಲುಪಿಸೋದಕ್ಕೆ ಪ್ರಯತ್ನ ಪಡ್ತೀವಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಹರಿ ಓಂ. ನಮಸ್ಕಾರ ಸ್ನೇಹಿತರೆ.